ಇದೆ, ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ, ನಮ್ಮ ನಮ್ಮ ಪ್ರ- ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ. ಆದಷ್ಟು ಶೀಘ್ರದಲ್ಲಿ ಎಲ್ಲ ಇದು ಗೊಂದಲ ಬಗೆಹರ್ತೈತೆ ಅಂತ ಇದೆ.
ಸರ್, ಇದು ಒಂದೇ ಕಾರಣ ಮತ್ತು ಬೇರೆ ಕಾರಣ ಮತ್ತೆ ಏನು ಇದೆಯಾ ಇದರಲ್ಲಿ?
ಇಲ್ಲ, ನಮ್ಮನ್ನು ಸಹ ಏನಂತ ಅಂತ ನಮ್ಮ ಬೆನ್ನು ನಮ್ಗೆ ಕಾಣೋದಿಲ್ಲ. ನಾವು ಚರ್ಚೆ ಮಾಡಬೇಕು, ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು. ನಾವು ಬಿ ಜೆ ಪಿಲಿ ಮುಂದುವರ ಯತ್ನಾಳ್ ಆತು, Ramesh Jarkiholi ನಮ್ಮ ಟೀಮ್ ಆತು. ಬಿ ಜೆ ಬಿ ಜೆ ಪಿ ಪ್ರಶ್ನೆ ಇಲ್ಲ.
ಅಂದ್ರೆ ಬಿಜೆಪಿ ಬಿಡೋ ಪ್ರಶ್ನೆನೇ ಇಲ್ಲ.
ನಾವು ಬಿ ಜೆ ಪಿಯಲ್ಲೇ ಇದ್ದು ಬಿ ಜೆ ಪಿನ ಇಪ್ಪತ್ತೆಂಟಕ್ಕೆ ಇಲೆಕ್ಷನ್ ಆಗೈತೋ, ಅದಕ್ಕೆ ಮೊದಲು ಆಕೈತೋ, ಮತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ನೂರ ಇಪ್ಪತ್ತು ನೂರ ಸೀಟ್ ತರಲಿಕ್ಕೆ ಯಾವ್ದು ಬೇಕು ಆ ಥರ ನಾವು ದುಡಿತೇವೆ. ನಾವು ಏನೂ ಗೊಂದಲಿಲ್ಲ, ಇದೇನು ಅಂಥದ್ದು ಸಮಸ್ಯೆ ಇಲ್ಲ. ಏನೋ ಕೆಟ್ಟ ಗ್ರಹಕ್ಕೆ ಕೆಟ್ಟ ಗಳಿಗೆದು ಒಂದು, ಯಾಕಂದ್ರೆ ಸೂರ್ಯ ಸಹಿತ ಗ್ರಹಣ ಇರ್ತೈತೆ. ಗ್ರಹ ಗ್ರಹಣ ಹಂಡ್ರೆಡ್ ಪರ್ಸೆಂಟ್ ಹೈಕಮಾಂಡ್ ನೂರಕ್ಕೆ ನಿನ್ನೆ ಮಾತಾಡಿದೆ ನಾ.
ನಂಬಿಕೆ ಇದೆಯಾ ಸರ್? ಹೈಕಮಾಂಡ್ ಮೇಲೆ ಭರವಸೆ ಇದೆಯಾ ಸರ್? ರಿವೋಕ್ ಆಗ್ಬೋದು ಅಂತೇಳಿ. ರಿವೋಕ್ ಆಗ್ಬೋದು ಅಂತೇಳಿ.
ರಿವೋಕ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ರಿವೋಕ್ ಆಕೈತೆ, ನನಗೆ ಪೂರ್ಣ ವಿಶ್ವಾಸ ಇದೆ.
ಸರ್, ಈ ಉಚ್ಚಾಟನೆಯಲ್ಲಿ ಯಾರ ಕೈವಾಡ ಇರ್ಬೋದು ಅಂತ?
ಯಾರು ಕೇಳದಿರಲಿ ಏನಿರಲಿ, ಅದನ್ನ ದೊಡ್ಡ ವಿಷಯ ಅಲ್ಲ. ಅದು ಅದು ಈಗ ಹೇಳುವುದಿಲ್ಲ. ಇವತ್ತು ಇದು ಒಂದೇ ಯಾ- ಬಹುಶಃ ಯತ್ನಾಳ್ ಬ- ಸಂಬಂಧ ನಾವು ಪ್ರೆಸ್ ಕಮಿಟಿ ಕರ್ತಾನೆ. ಯಾಕಂದ್ರೆ ನೀವು ಮ- ಒಂಟಿ ಆದರೂ ಆದ್ರೆ ಎಲ್ಲ ಇಲ್ಲ, ನಾವೆಲ್ಲರೂ ಗಟ್ಟಿ. ಅದು ಯತ್ನಾಳ್ ಬೆನ್ನಿಂದ ಇದ್ದೇವೆ. ಯತ್ನಾಳ್ ಪರವಾಗಿ ನಾವೆಲ್ಲ ಮಾತು ಮನವಿ ಮಾಡ್ಕೊಂಡು ಭಾರತೀಯ ಜನತಾ ಪಕ್ಷದಲ್ಲಿ ಮುಂದುವರಿತೇವೆ.
ಸರ್, ನಿನ್ನೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.